ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಹಾಗೆ ಒಂದು ಲೈಕ್ ಮಾಡಿ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು 2 ದಿನದ ವಿಡಿಯೋ ಇರುತ್ತೆ. ಇದರಲ್ಲಿ ನಮ್ಮೂರಿನ ಇದು ರಾಘವೇಂದ್ರ ಸ್ವಾಮಿಗಳ ಮಠದ ಕಾರ್ತಿಕ ದೀಪ ನಡೀತಾ ಇತ್ತು. ಹಾಗಾಗಿ ನಾನು ಕೂಡ ಹೋಗಿದ್ದೆ. ನೋಡ್ಬೋದು ಇಲ್ಲಿ ಎಷ್ಟು ಜನ ಬಂದಿದ್ದಾರೆ ಅಂತ. ಹಾಗೆ ಭಜನೆ ಕೂಡ ಮಾಡ್ತಾಯಿದ್ರು. ಈ ಕಡೆ ನೋಡಿದರೆ ನೋಡಿ, ರಾಘವೇಂದ್ರ ಸ್ವಾಮಿಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ. ಅಲಂಕಾರ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ಇಲ್ಲಿ ಎಲ್ಲ ದೀಪವನ್ನು ಹಚ್ತಾ ಇದ್ದಾರೆ. ಈಗ ಭಜನೆ ಮುಗಿದಿದೆ, ಮಂಗಳ ಮಾಡ್ತಾ ಇದ್ದಾರೆ. ನೋಡಿ, ದೇವಸ್ಥಾನ ಸುತ್ತ ಕೂಡ ಈ ಥರ ದೀಪವನ್ನು ಹಚ್ಚಿದ್ದಾರೆ. ತುಂಬ ಜನ ಇದ್ದರು ಕೂಡ. ಇವಾಗ ಇಲ್ಲಿ ಮಂಗಳ
ಚೆನ್ನಾಗಿದೆ ಅಲ್ಲ ಇದು?
ಇವಾಗ ಇಲ್ಲಿ ಮಂಗಳಾರತಿ ಮುಗೀತು. ಇಲ್ಲೊಂದು ಫೋಟೋ ಹಾಕಿದ್ರು ರಾಘವೇಂದ್ರ ಸ್ವಾಮಿಗಳದ್ದು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ತೊಟ್ಲು ನೋಡಿ ಹೆಂಗೆ ತೂಗ್ತಾ ಇದೆ. ಹಾಗೆ ಈಗ ಪ್ರಸಾದ ಎಲ್ಲ ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಈ ವಿಡಿಯೋ ನೆಕ್ಸ್ಟು ಕಾಳಿಕಾಂಬ ದೇವಸ್ಥಾನದ ವಿಡಿಯೋ ಕಂಟಿನ್ಯೂ ಆಗುತ್ತೆ.
ಸರಿ.
ಅಲ್ಲೂ ಕೂಡ ಕಾರ್ತಿಕ ದೀಪ ಇತ್ತು. ಇದೇ ವಿಡಿಯೋದಲ್ಲಿ ಅದನ್ನು ಕಂಟಿನ್ಯೂ ಮಾಡಿದ್ದೀನಿ. ಬನ್ನಿ, ನಮ್ಮ ಕಾಳಿಕಾಂಬ ದೇವಸ್ಥಾನದ ವಿಡಿಯೋ ನೋಡೋಣ.
ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ಇವತ್ತು ನಾನು ಮನೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾನು ರೆಡಿಯಾಗಿ ಕಾಳಿಕಾಂಬ ದೇವಸ್ಥಾನದಲ್ಲಿ ದೀಪ ಇದೆ ನನ್ನ ಫ್ರೆಂಡಿಂದು, ಹಾಗಾಗಿ ಅಲ್ಲಿ ಹೋಗ್ತಾ ಇದ್ದೀನಿ. ನಿಮಗೂ ಕೂಡ ದೀಪ ತೋರಿಸ್ತೀನಿ. ನಮ್ಮೂರಲ್ಲಂತೂ ತುಂಬ ದೇವಸ್ಥಾನ ಇದೆ, ಎಲ್ಲ ಕಡೆಯೂ ಇವಾಗ ದೀಪ ನಡೀತಾ ಇದೆ. ನಾನು ಹೋದಾಗ ಎಲ್ಲೆಲ್ಲಿ ದೀಪ ಯಾವ ಥರ ಆಗುತ್ತೆ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೀನಿ.
ಇವಾಗ ನಾನು ದೇವಸ್ಥಾನದ ಹತ್ರ ಬಂದಿದ್ದೀನಿ. ನೋಡ್ಬೋದು, ದೀಪನ ಜಸ್ಟ್ ಹಚ್ಚಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಇವಾಗ ಇಲ್ಲಿ ದೀಪ ಎಲ್ಲ ಹಚ್ಚಿದ್ದಾರೆ ಜಸ್ಟ್.
ಮುಂಭಾಗದಲ್ಲಿ ದೀಪ ಇಟ್ಟಿರೋದು. ಬನ್ನಿ, ದೇವಸ್ಥಾನದ ಒಳಗಡೆ ಹೋಗೋಣ ಇವಾಗ.
ಎಷ್ಟು ಚೆನ್ನಾಗಿ ದೀಪ ಉರಿತಾ ಇದೆ ಇಲ್ಲಿ.
ಒಳಗಡೆ ಭಜನೆ ಮಾಡ್ತಾ ಇದ್ದಾರೆ ನೋಡಿ. ಒಳಗಡೆ ಕೂಡ ಸುಮಾರು ಜನ ಕೂತಿದ್ದಾರೆ, ಎಲ್ಲ ಸೇರಿ ಭಜನೆ ಮಾಡ್ತಾ ಇದ್ದಾರೆ. ಇಲ್ಲಿ ದೇವರ ಅಲಂಕಾರ ಕೂಡ ನಡೀತಾ ಇದೆ.
ಇವಾಗ ಇಲ್ಲಿ ಮಂಗಳಾರತಿಯನ್ನು ಕೊಡ್ತಾ ಇದ್ದಾರೆ. ಹಾಗೆ ನಾವು ತೀರ್ಥ ಪ್ರಸಾದ ಎಲ್ಲ ತಗೊಂಡು ಹೊರಗಡೆ ಬರ್ತಾಯಿದ್ದೆ. ಹೊರಗಡೆ ಇಲ್ಲಿ ಪ್ರಸಾದವನ್ನು ಕೊಡ್ತಾಯಿದ್ರು. ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಒಂದು ಲೈಕ್ ಮಾಡಿ, ಫಸ್ಟ್ ಟೈಮ್ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.